ನನ್ನ ಹೆಸರು ಶಿವಾಜಿ ಅಂತ. ಮನೋಲ್ಲಾಸ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಆಡಿಯೋ ಕೇಳೋದಕ್ಕಿಂತ ಮುಂಚಿತವಾಗಿ ಮನೋಲ್ಲಾಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕನ್ನು ಕೊಡಿ ಅಂತ ಕೇಳ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ತ್ರಿಪದಿಯ ಬ್ರಹ್ಮ ಅಂತ ಹೆಸರು ಕೂಗಿರ್ತಕ್ಕಂಥವ್ರು ಸರ್ವಜ್ಞ. ವಚನಕಾರರಲ್ಲೇ ಅತ್ಯಂತ ಶ್ರೇಷ್ಠ ವಚನಕಾರರು ಅಂದ್ರೆ ಸರ್ವಜ್ಞ. ಸರ್ವಜ್ಞರ ಒಂದು ವಚನ ಜಗಜ್ಜಾಹೀರಾತಾಗಿ ಎಲ್ಲರ ಬಾಯಲ್ಲೂ ಸಹಿತ ಹರಿದಾಡ್ತಾ ಇದೆ. ಆದರೆ ಅದರ ತಾತ್ಪರ್ಯವನ್ನ ಬೇರೆ ಬೇರೆ ಅರ್ಥದಿಂದ ಕಲ್ಪಿಸಿ ಆ ಒಂದು ವಚನಕ್ಕೆ ಒಂದು ಬೇರೆ ಅರ್ಥವನ್ನ ಕಲ್ಪಿಸಿದ್ದಾರೆ. ಆ ವಚನ ಯಾವುದು ಅಂತ ಹೇಳಿದ್ರೆ, ಕರೆಯದೇ ಬರುವವನ, ಬರಿಗಾಲಲ್ಲಿ ಅಡ್ಡಾಡುವವನ, ಬರೆಯದೇ ಓದುವವನ, ಕರೆದು ಕರೆದಿಲ್ಲ ಹೊಡೆಯೆಂದ ಸರ್ವಜ್ಞ. ಬಹಳಷ್ಟು ಜನ ಈ ವಚನದ ಅರ್ಥವನ್ನ ಬೇರೆ ಬೇರೆ ರೀತಿಯಾಗಿ ಕಲ್ಪನೆ ಮಾಡಿಕೊಂಡಿದ್ದಾರೆ. ಅಂದ್ರೆ ಕರೆಯದೇ ಬರುವವನು, ಯಾವುದರ ಮನೆಗೆ ಆತಿಥ್ಯವಿಲ್ಲದೆ ಹೋಗಬಾರ್ದು ಅನ್ನೋ ಅರ್ಥದಲ್ಲಿ ಜನರು ಮಾತಾಡ್ತಾ ಇದ್ದಾರೆ. ಮತ್ತು ಬರೆಯದೇ ಓದುವವನು ಅಂದ್ರೆ 10 ಸಲ ಓದೋದು ಒಂದ್ ಸಲ ಬರೆಯೋದು ಸಮ ಅಂತ ಹೇಳ್ತಾ ಇದ್ದಾರೆ. ಬರಿಗಾಲಲ್ಲಿ ಅಡ್ಡಾಡುವವನು ಅಂದ್ರೆ ಬರಿಗಾಲಲ್ಲಿ ಅಡ್ಡಾಡಿದ್ರೆ ಕಾಲಿಗೆ ಮುಳ್ಳು ಮತ್ತು ಅನೇಕ ಕ್ರಿಮಿಗಳು ಚುಚ್ತವೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಬರಿಗಾಲಲ್ಲಿ ಅಡ್ಡಾಡಬಾರ್ದು ಅಂತ ಹೇಳ್ತಾರೆ. ಮತ್ತು ಇವೆಲ್ಲವೂ ಸಹಿತ ಮಾಡದೆ ಹೋದ್ರೆ ಅವರನ್ನ ಕರದಿಲ್ಲ ಹೊಡೆ ಎಂದ ಸರ್ವಜ್ಞ ಅಂತ ಹೇಳಿ ಜನರು ಈ ರೀತಿಯಾಗಿ ಇದನ್ನ ಅರ್ಥವನ್ನು ಕಲ್ಪಿಸಿದ್ದಾರೆ. ಆದರೆ ಇದರ ತಾತ್ಪರ್ಯ ಏನು ಅಂತ ಹೇಳಿದ್ರೆ, ಬಹಳ ಲಕ್ಷ್ಯಗೊಟ್ಟು ಕೇಳಿ. ಕರೆಯದೇ ಬರುವುದು ಸಿಟ್ಟು, ಬರೆಯದೇ ಓದೋದು ಬೈಗುಳ. ಅಂದ್ರೆ ಕರೆಯದೇ ಬರುವುದು ಅಂತ ಹೇಳಿದ್ರೆ ಸಿಟ್ಟು, ಅದು ಯಾವಾಗ ಬೇಕಾದ್ರೂ ಸಹಿತ ಬರುತ್ತೆ. ಕೋಪ ಅಂತಕ್ಕಂಥದ್ದು ಯಾವಾಗ ಬೇಕಾದ್ರೂ ಬರುತ್ತೆ. ಕರೆಯದೇ ಬರುವುದು ಸಿಟ್ಟು, ಬರೆಯದೇ ಓದುವುದು ಬೈಗುಳ. ನಾವು ಯಾರಿಗಾದ್ರೂ ಬೈಬೇಕಾದ್ರೆ ಯಾರೂ ಬೈಯೋದೇ ಬರೆದು ಬೈಯೋದೇ ಇಲ್ಲ. ಸೊ ಆಮೇಲೆ ಬರಿಗಾಲಲ್ಲಿ ಅಡ್ಡಾಡುವುದು ಮನಸ್ಸು. ಈ ಮನಸ್ಸು ಮತ್ತು ಬೈಗುಳ ಮತ್ತು ಕೋಪ ಇವೆಲ್ಲವುಗಳನ್ನ ಕರ ಅಂತಕ್ಕಂಥ ಬುದ್ಧಿಶಕ್ತಿಯನ್ನು ಕೊಟ್ಟು ಅವುಗಳನ್ನು ಹೊಡೆದ್ರೆ ನಮ್ಮ ಜೀವನ ಬಹಳ ಯಶಸ್ವಿಯಾಗಿರುತ್ತೆ ಅನ್ನೋ ಅರ್ಥದಲ್ಲಿ ಸರ್ವಜ್ಞ ಈ ವಚನವನ್ನು ಹೇಳ್ತಾರೆ. ಮತ್ತೊಮ್ಮೆ ಹೇಳ್ತೀನಿ, ಕರೆಯದೇ ಬರುವುದು ಸಿಟ್ಟು, ಬರೆಯದೇ ಓದುವುದು ಬೈಗುಳ ಮತ್ತು ಬರಿಗಾಲಡ್ಡಾಡೋದು ಮನಸ್ಸು. ಈ ಮೂರನ್ನೂ ಸಹಿತ ಬುದ್ಧಿ ಎಂಬ ಪಾದರಕ್ಷೆಯಿಂದ ಹೊಡೆದ್ಬಿಟ್ಟು ಅವನನ್ನು ಹಿಡಿತಲ್ಲಿಟ್ಟರೆ ಮನುಷ್ಯನ ಜೀವನ ಯಶಸ್ವಿಯಾಗುತ್ತೆ ಅಂತ ಹೇಳ್ತೀನಿ. ಈಗ ಎಲ್ಲರೂ ಸಹಿತ ಈ ಒಂದು ವಚನದ ತಾತ್ಪರ್ಯ ಕೇಳಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಸಹಿತ ಧನ್ಯವಾದಗಳು. ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಳ್ಳೋದಂದ್ರೆ ಈ ಮನೋಲ್ಲಾಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ.